ಹಾಯ್, ನಮಸ್ಕಾರ. ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಂದಿನ ಕಾರ್ಯಕ್ರಮ ಏನು ಅನ್ನೋದನ್ನ ನೋಡೋಣ. ಇವತ್ತು ನಾವು ಕೋಲಾರದ ಹೆಸರಾದಂತ CMR tomato market ಅಲ್ಲಿ ಇದ್ದೀವಿ. ಒಟ್ಟಾರೆ ಇವತ್ತು ನಾಟಿ ಟೊಮಾಟೊ ಎಷ್ಟು ಹೋಗಿದೆ, ಸೀಡ್ಸ್ ಎಷ್ಟು ಹೋಗಿದೆ ಅನ್ನೋದನ್ನ ಕೂಡ ಇವತ್ತು ನಾವು ತಿಳಿಯೋಣ. ಇನ್ನು ಇವತ್ತಿನ ಎಲ್ಲ ಕಾರ್ಯಕ್ರಮಗಳು ನೋಡೋಣ.
705, 750, 300, 350, 400, 450, 500, 550, 60, 70, 75, 75, 600, 610, 15, 30, 40, 50, 50, 70, 700, 705, 710, 15, 715, 715 ರೂಪಾಯಿ. 745, 50, 755, 60, 760, 760, 65, 770, 75, 775, 775, 775 ರೂಪಾಯಿ. 50, 300, 350, 500, 450, 60, 70, 75, 75, 500, 510, 15, 30, 40, 50, 550 ರೂಪಾಯಿ. 700, 705, 10, 15, 20, 25, 30, 35, 40, 745, 750, 55, 60, 65, 765, 765 ರೂಪಾಯಿ. 710, 15, 20, 725, 730, 730, 35, 735, 735 ರೂಪಾಯಿ. 400, 450, 500, 550, 600, 650, 60, 70, 75, 700, 710, 15, 15, 725, 26, 30, 30, 40, 745, 50, 745, 765, 765, 770, 765, 780, 765, 780, 765, 780, 785, 785, 775, 785, 760, 760, 760, 760, 760, 760, 760, 780, 780, 780, 780, 785, 780, 780, 780, 710, 710 ರೂಪಾಯಿ.
500, 535, 535 ರೂಪಾಯಿ.
ಒಲೆ, ಒಲೆ.
720,
ಶ್ರೀವರ್ಧನ್ ಗೌಡ, ಶ್ರೀವರ್ಧನ್ ಗೌಡ.
720, 25, 30, 735, 40, 740, 740, 740 ರೂಪಾಯಿ.
ಶ್ರೀವರ್ಧನ್.
10, 15, 30, 40, 50, 55, 60, 765, 765, 66, 770, 750, 700, 710, 15, 30, 50, 60, 70, 750, 60, 65, 765, 765, 70, 745, 50, 55, 60, 65, 70, 75, 80, 85, 90, ಸರಿಗ 800 ರೂಪಾಯಿ, 805.
ಹೋಗ್ಲಿ, ಏ, ಹೋಗ್ಲಿ. 900 ರೂಪಾಯಿ ಅಂತ ಕೊಡ್ ನಾನೇ.
810 ರೂಪಾಯಿ.
ನಮಸ್ತೆ, ಎಲ್ಲ ನನ್ನ ಪ್ರೀತಿಯ ಕನ್ನಡ ಅಭಿಮಾನಿಗಳಿಗೆ, ಕಲಾಭಿಮಾನಿಗಳಿಗೆ ನಿಮ್ಮ ಪ್ರೀತಿಯ ಶಿವಾರ ಉಮೇಶ್ ಮಾಡೋ ನಮಸ್ಕಾರಗಳು. ಕೋಲಾರದ ಸಮಸ್ತ ಬಂಧುಗಳು, ಕರ್ನಾಟಕದ ಎಲ್ಲ ಕಲಾಭಿಮಾನಿಗಳು, ಕನ್ನಡಾಭಿಮಾನಿಗಳು ಈ ideanews ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಂಬಲಿಸಿ, ಆಶೀರ್ವದಿಸಿ, ಆನಂದಿಸಿ, ವಿವೇಚಿಸಿ, ವಿಚಾರಿಸಿ. ideanews ಚಾನೆಲ್ಗೆ ತಾವೆಲ್ಲರೂ ಕೂಡ ಚಂದರ್ರಾಜ್. ಧನ್ಯವಾದ.